ರಾಜೀನಾಮೆ ಕೊಡುವಂತಂದು ಹೋರಾಟ ಮಾಡಿದಾರೆ ಯಾರು? ನಾಗೇಂದ್ರ ಅವ್ರದ್ದು ರಾಜಣ್ಣ ಸರ್ ಸರ್ ರಾಜಣ್ಣ ನೋಡಿ ನೋಡಿ ನೋಡ್ರಿ, ಈಗ ನಾನು ರಾಜಣ್ಣವ್ರ ಬಗ್ಗೆ ಮಾತಾಡಕತ್ತಿಲ್ಲ, ನಾನು ರಾಜಣ್ಣವ್ರದ್ದು ಹೇಳ್ತೀನಿ, ರಾಜಣ್ಣವ್ರದ್ದು ಹೇಳ್ತೀನಿ. ನಾಗೇಂದ್ರ ಅವ್ರನ್ನ ರಾಜೀನಾಮೆ ಕೊಡ್ರಂತ ಅಧಿವೇಶನದೊಳಗೆ ಪ್ರತಿಭಟನೆ ಮಾಡಿದಾರೆ ಯಾರು?
ಒಬ್ರು ಷಡ್ಯಂತ್ರ ಮಾಡಿದ್ರು, ಕಾಂಗ್ರೆಸ್ ಅವರೇ ಮಾಡಿರಂತ ಆಮೇಲೆ ಪ್ರಕರಣ.
ಯಾರು ಸರ್? ನಾನು ಸರ್ ಈಗ ಇ ಡಿ ಮಾಡ್ರಿ, ಸಿ ಬಿ ಐ ಮಾಡ್ರಿ, ಇದನ್ನ ಇದನ್ನ ಮಾಡಲಿ, ಸಿ ಬಿ ಐಗೆ ಕೊಡಬೇಕು, ಇ ಡಿ ಕೊಡ್ಬೇಕಂತಂದು ಪ್ರತಿಭಟನೆ ಮಾಡಿದಾರೆ ಯಾರು? ಮತ್ತು ಈಗೇನು ಸರ್ ನಾನು ಹೇಳಕತ್ತಿ ಆಯ್ತು, ರಾಜಣ್ಣವ್ರಿಗೆ ಬರ್ತೀನಿ ಈಗ ಸರ್, ರಾಜಣ್ಣವ್ರ ವಿಚಾರ ಬರ್ತೀನಿ ಸರ್. ಈಗ ಹೋರಾಟ ಮಾಡಿದರು, ಪ್ರತಿಭಟನೆ ಮಾಡಿದರು, ಅಧಿವೇಶನದೊಳಗೆ ಕುಂತರು, ಅವಾಗ ಎಷ್ಟುಗಳು ನೆನಪಾಗ್ಲಿಲ್ಲ, ವಾಲ್ಮೀಕಿಯವ್ರು ನೆನಪಾಗ್ಲಿಲ್ಲ ಅವಾಗ? ಹಾಂ, ಆಮೇಲೆ ಅದಾದಮೇಲೆ ರಾಜಣ್ಣವ್ರ ಬಗ್ಗೆ ಮಾತಾಡೋಣ. ಈಗ ರಾಜಣ್ಣವ್ರ ವಿಚಾರದೊಳಗೆ ನೋಡ್ರಿ, ತೆಗೆಯೋದು ಮತ್ತೊಂದು ಮಾಡೋದನ್ನು ಎಲ್ಲ ನಿರ್ಧಾರ ಮುಖ್ಯಮಂತ್ರಿಗಳಿಗೆ, ಪಕ್ಷಕ್ಕೆ ಬಿಟ್ಟಿದ್ದು, ಶಿವರಾಜ್ ತಂಗಡಗಿಗೆ ಬಿಟ್ಟಿದ್ದಲ್ಲ. ನಾನು ಕೇಳಕತ್ತಿದ್ದು ಆ ವಿಚಾರದೊಳಗೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ. ಅದಕ್ಕೆ ಯಾ ಯಾಗ ಯಾರನ್ನ ಬೇಕು ತೆಗಿಬೋದು, ಯಾರನ್ನ ಬೇಕು ಹಾಕ್ಬೋದು, ಅವ್ರಿಗೆ ಅದು ಪಕ್ಷ ಮತ್ತು ಅವರ ಹೈಕಮಾಂಡ್. ಸಮುದಾಯದವರು ಎಲ್ಲರೂ ಕಾಂಗ್ರೆಸ್ ಜೊತೆಗಿದ್ದಾರೆ. ಯಾವುದೇ ಕಾರಣಕ್ಕೂ ಸಮುದಾಯ, ಎಸ್ ಟಿ ಸಮುದಾಯ ನಮ್ಮ ಜೊತೆಗಿದೆ, ಎಲ್ಲ ಸಮುದಾಯದವರು ಕಾಂಗ್ರೆಸ್ ಪಕ್ಷದ ಜೊತೆಗೆ ಇದ್ದಾರೆ. Not only S T, all community. ಹಾಂ.